ದಾರದ ರೂಪದೊಳಗ ಶಿಕ್ಷಣ ಕೊಡ್ತಾರೆ ಯಾರಂದ್ರೆ ಇಲ್ಲಿ ನಿಮ್ಮ ಎಲ್ಲ ಕುಂತಂತ ಶಿಕ್ಷಕರು. ಜೋರಾಗಿ ಅವ್ರಿಗೊಂದ್ಸರಿ ಚಪ್ಪಾಳೆ ಹೊಡ್ರಿ. ಕೊನೆಯದಾಗಿ ಸಾಕ್ಷರತೆ ಗೀತೆ ಹೇಳಿ ನನ್ನ ಹಾಡು ಮುಗಿಸ್ತೇನೆ. ಆಗ್ಬೋದಾ? ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ನಮ್ಮೂರು ನಿಮ್ಮೂರಂಗ, ನಿಮ್ಮೂರು ನಮ್ಮೂರಂಗ, ಊರೊಳಗಿನ ಸಾಲಿ ಮಾತ್ರ ಖಾಲಿ ಬಿದ್ದೈತಕ್ಕವ ನಮ್ಮೂರು. ಏ ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ಸರ್ಕಾರ ಶಾಲೆ ಕಟ್ಸೈತೆ, ನಮಗಾಗಿ ಎಂದು ಮಾಸ್ತರನ್ನ ಕಳಿಸಿ ಕೊಟ್ಟೈತೆ. ಶಾಲೆಯು ನಿಮ್ಮದೇ, ಮಾಸ್ತರು ನಿಮ್ಮವರೇ, ನಿಮ್ಮದೇ ಶಾಲೆ ನಿಮ್ಮ ಮಕ್ಕಳು ಬರಂಗಿಲ್ಲ ಕಣ್ಣಯ್ಯ ನಮ್ಮೂರು. ಏ ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ಹೆಣ್ಮಕ್ಳು ಶಗಣ ಬಳಿತಾವ, ನಿಮ್ಮ ಊರಿನಾಗ ಗಂಡು ಮಕ್ಕಳು ದನ ಕಾಯ್ತಾವ. ಹೆಣ್ಮಕ್ಳು ಶಗಣ ಬಳಿತಾವ, ನಿಮ್ಮೂರಿನಾಗ ಗಂಡು ಮಕ್ಕಳು ದನ ಕಾಯ್ತಾವ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ನಾಳೆ ಊರು ಊರ್ ಹಿರಿಯರು, ಅಕ್ಷರ ಜ್ಞಾನ ಇಲ್ಲವಾದ್ರೆ ಎಂತ ಹಿರಿತ ನನ್ನಯ್ಯ ನಮ್ಮೂರು. ಏ ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ಅಕ್ಷರ ಕಲಿಯಬೇಕನ್ನ ನಮ್ಮ ಮಕ್ಕಳು ಓದು ಬರ ತಿಳಿಯಬೇಕಣ್ಣ. ಅಕ್ಷರ ಕಲ್ತಾರಂದ್ರ ಲೆಕ್ಕ ಮಗ್ಗಿ ತಿಳಿದಾರಂದ್ರ ಹತ್ತಿ ಪಟ್ಟಿ ಲೆಕ್ಕಾಚಾರ ತಾವೇ ಮಾಡ್ತಾರಕ್ಕವ್ವ ನಮ್ಮೂರು. ಏ ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ನಮ್ಮೂರು ನಿಮ್ಮೂರಂಗೈತೆ, ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ. ನಿಮ್ಮೂರಿನಾಗ ನಮ್ಮೂರಂಗ ಶಾಲೆ ಒಂದೈತೆ.